السلام عليكم ورحمة الله. بسم الله الرحمن الرحيم. الحمد لله والصلاة والسلام على أشرف رسل الله. ಪ್ರೀತಿಯ ಸಹೋದರ ಸಹೋದರಿಯರೇ, ಗೆಳೆಯರೇ, ಪವಿತ್ರವಾದ ಸೂರಾ ಯಾಸೀನ್ ಇದರ ಅರ್ಥ ಮತ್ತು ವ್ಯಾಖ್ಯಾನದ ತರಗತಿಯಾಗಿದೆ ಇದು. ಕಳೆದ ಎಪಿಸೋಡ್ನಲ್ಲಿ ಹನ್ನೆರಡನೆಯ ಆಯತ್ ಇದರ ವಿವರಣೆಯನ್ನು ನೀವು ಕೇಳಿದ್ದೀರಿ. ಅದಕ್ಕೂ ಮುಂಚೆ ಮಾಡಿದಂತಹ ತರಗತಿಯಲ್ಲೂ ಕೂಡ ಹನ್ನೆರಡನೆಯ ಆಯತ್ತನ್ನಾಗಿತ್ತು ವಿವರಿಸಿದ್ದು. ಅಷ್ಟೊಂದು ವಿಶಾಲವಾದ ಅರ್ಥ ವ್ಯಾಖ್ಯಾನವನ್ನು, ಅರ್ಥವ್ಯಾಪ್ತಿಯನ್ನು ಹೊಂದಿರುವ ಸೂಕ್ತವಾಗಿದೆ ಹನ್ನೆರಡನೆಯ ಸೂಕ್ತ. ನಿಮ್ಮ ಪೈಕಿ ಯಾರಾದರೂ ಅದನ್ನು ವೀಕ್ಷಿಸದೇ ಇದ್ದರೆ ಎರಡೂ ಭಾಗಗಳನ್ನು ಕೂಡ ವೀಕ್ಷಿಸಬೇಕೆಂದು ಮುನ್ನುಡಿಯಾಗಿ ನೆನಪಿಸುತ್ತಾ ಇದ್ದೇನೆ. ಇನ್ಶಾಲ್ಲಾ ಇಂದಿನ ತರಗತಿಯಲ್ಲಿ ಹದಿಮೂರನೆಯ ಸೂಕ್ತದ ವಿವರಣೆಯನ್ನಾಗಿದೆ ಬಯಸುತ್ತಾ ಇರುವುದು. ಹದಿಮೂರನೆಯ ಸೂಕ್ತದ ನಂತರ ಅಲ್ಲಾಹನು ಒಂದು ಚರಿತ್ರೆಯನ್ನಾಗಿದೆ ನಮ್ಮೊಂದಿಗೆ ವಿವರಿಸುವುದು. ಯಾಸಿನ್ ಸೂರಾದ ಆರಂಭದಲ್ಲಿ ಅಲ್ಲಾಹನು ಒಂದು ಮಾತನ್ನು ಹೇಳಿದ್ದ. ಸತ್ಯವನ್ನು ಅಂಗೀಕರಿಸುವಂತಹ ಜನರು ಅಲ್ಪಸಂಖ್ಯಾತರಾಗಿರುತ್ತಾರೆ, ಬಹುಸಂಖ್ಯಾತರು ಸತ್ಯದಿಂದ ಬೆನ್ನು ತಿರುಗಿಸುವಂತಹ ಜನರು ಎಂಬ ವಾಸ್ತವವನ್ನು ಅಲ್ಲಾಹನು ಸೂರಾ ಯಾಸೀನ್ನ ಆರಂಭದ ಆಯತ್ಗಳಲ್ಲಿ ವಿವರಿಸಿದ್ದಾನೆ. ನಿಮಗೆ ಅದು ನೆನಪಿರಬಹುದು. ಅದಕ್ಕೊಂದು ಸುಂದರವಾದ ಉದಾಹರಣೆಯನ್ನು, ಒಂದು ಸ್ಪಷ್ಟವಾದ ನಿದರ್ಶನವನ್ನು ಅಲ್ಲಾಹನು ಹನ್ನೆರಡನೆಯ ಆಯತ್ನ ಬಳಿಕವಿರುವಂತಹ ಹಲವು ಆಯತುಗಳನ್ನು ವಿವರಿಸಿ ನಮ್ಮೊಂದಿಗೆ ಆ ಒಂದು ಚರಿತ್ರೆಯ ಕುರಿತಾಗಿ ಹೇಳಿದ್ದಾನೆ. ಇನ್ಶಾ ಅಲ್ಲಾ ನಾನು ಆಯತುಗಳನ್ನು ಓದಿ ಅರ್ಥವನ್ನಿಟ್ಟು ಚರಿತ್ರೆಯನ್ನು ಹೇಳುವುದಕ್ಕೆ ಮುಂಚೆ ಆ ಚರಿತ್ರೆ ಏನು, ಅದರ ಸಂಕ್ಷಿಪ್ತವಾದ ವಿವರಣೆಯನ್ನು ಆರಂಭದಲ್ಲಿಯೇ ನಿಮ್ಮೊಂದಿಗೆ ನಾನು ಹೇಳಲು ಬಯಸುತ್ತಾ ಇದ್ದೇನೆ. ಕಾರಣ, ಆ ಚರಿತ್ರೆ ಏನೆಂದು ನಿಮಗೆ ಮೊದಲೇ ಗೊತ್ತಿದ್ದರೆ ನಂತರ ಬರುವಂತಹ ಆಯತ್ತುಗಳು, ಆ ಆಯತ್ತಿನ ಪ್ರತಿಯೊಂದು ಪದ, ಪ್ರತಿಯೊಂದು ವಾಕ್ಯದ ಉದ್ದೇಶ ನಿಮಗೆ ಈಸಿಯಾಗಿ ಮನವರಿಕೆ ಮಾಡಿಕೊಳ್ಳಬಹುದು. ಇನ್ಶಾ ಅಲ್ಲಾ ಪ್ರಥಮವಾಗಿ ಆ ಚರಿತ್ರೆಯನ್ನು ಹೇಳುತ್ತಾ ಇದ್ದೇನೆ. ಅಲ್ಲಾಹನು ಒಂದು ನಾಡಿಗೆ, ಒಂದು ಊರಿಗೆ ಎರಡು ಪ್ರವಾದಿಗಳನ್ನು ಕಳುಹಿಸುತ್ತಾನೆ, ಅಲ್ಲಾಹನ ತೌಹೀದನ ಕಡೆಗೆ, ಸತ್ಯ ಧರ್ಮದ ಕಡೆಗೆ ಆಹ್ವಾನಿಸುವ ಸಲುವಾಗಿ. ಆ ಊರು ಯಾವುದು ಎಂಬುದರ ಕುರಿತಾಗಿ ಹಲವು ಅಭಿಪ್ರಾಯಗಳುಂಟು. ಹಲವು ಮುಫಸ್ಸಿರುಗಳು ಅಂತಾಕಿಯ ಎಂಬ ಊರನ್ನಾಗಿದೆ ಕೊಟ್ಟಿರುವುದು. ಅಲ್ಲಾಮ ಇಬ್ನು ಕಸೀರ್ ಅವರಂತಹ ಮುಫಸ್ಸಿರುಗಳು ಆ ನಾಡು ಅಂತಾಕಿಯ ಆಗಲು ಸಾಧ್ಯತೆ ಇಲ್ಲ ಎಂಬುದನ್ನು ವಿವರಿಸಿದ್ದಾರೆ ಆಧಾರ ಸಮೇತವಾಗಿ. ಅಲ್ಲಾಮ ಇಬ್ನು ಕಸೀರ್ ರಹಮವುಲ್ಲಾ ಅವರು ಚರಿತ್ರೆ ವಿದ್ವಾಂಸರು ಕೂಡ ಆಗಿದ್ದಾರೆ. ಆದ್ದರಿಂದ ಚರಿತ್ರೆಯನ್ನು ವಿವರಿಸುವಾಗ ಅವರಿಗೆ ಅವರದೇ ಆದ ಪುರಾವೆಗಳುಂಟು, ಆಧಾರಗಳುಂಟು. ಆ ಆಧಾರಗಳನ್ನು ಮುಂದಿರಿಸಿಕೊಂಡು ಇಬ್ನು ಕಥೀರ್ ಹೇಳುತ್ತಾರೆ, ಅದು ಅಂತಾಕಿಯ ಎಂಬ ಊರು ಅಲ್ಲ. ಕಾರಣ ಚರಿತ್ರೆಯಲ್ಲಿ ಸ್ಪಷ್ಟವಿದೆ, ಅಂತಾಕಿಯ ಎಂಬ ನಾಡು ಐಸಾ ಅಲೈಹಿಸ್ಸಲಾಮರವರನ್ನು ಪ್ರಥಮವಾಗಿ ನಂಬಿದಂತಹ ಒಂದು ಊರು, ಅಥವಾ ಆ ಊರಿನ ಜನರು ಐಸಾ ಅಲೈಹಿಸ್ಸಲಾಮರವರನ್ನು ಪ್ರಥಮ ಬಾರಿಗೆ ಅಂಗೀಕರಿಸಿದ್ದರು, ನಂಬಿಕೆಯನ್ನು ತಾಳಿದ್ದರು ಅವರ ಮೇಲೆ. ಐಸಾ ಅಲೈಹಿಸ್ಸಲಾಮರವರ ಅನುಯಾಯಿಗಳೆಂದು ಹೇಳುತ್ತಿರುವಂತಹ ಕ್ರೈಸ್ತರು, ಅವರಿಗೆ ನಾಲ್ಕು ಮುಖ್ಯ ಪವಿತ್ರ ಸ್ಥಳಗಳುಂಟು. ಅವುಗಳ ಪೈಕಿ ಒಂದಾಗಿದೆ ಅಂತಾಕಿಯ ಎಂಬುದು. ಆದ್ದರಿಂದಲೇ ಸೂರಾ ಯಾಸೀನ್ ವಿವರಿಸಿದಂತಹ ಆ ಊರು ಅದು ಅಂತಾಕಿಯ ಆಗಲು ಸಾಧ್ಯವಿಲ್ಲ. ಅಂತಾಕಿಯ ಎಂಬಂತಹ ಊರು ಅವರು ಸತ್ಯ ನಿಷೇಧಿಗಳಾಗಿದ್ದರು. ಚರಿತ್ರೆಯಲ್ಲಿ ಪ್ರಸಿದ್ಧವಿರುವಂತಹ ಅಂತಾಕಿಯ ಅದು ಐಸಾ ಅಲೈಹಿಸ್ಸಲಾಮರವರನ್ನು ನಂಬಿದಂತಹ ಸತ್ಯವಿಶ್ವಾಸಿಗಳ ಊರಾಗಿತ್ತು. ಆದ್ದರಿಂದಲೇ ಈ ಘಟನೆ ನಡೆದಿರುವುದು ಐಸಾ ಅಲೈಹಿಸ್ಸಲಾಂ ಬರುವುದಕ್ಕೆ ಮುಂಚೆ ಆಗಿರುತ್ತದೆ ಎಂಬುದನ್ನು ಅಲ್ಲಾಮ ಇಬ್ನು ಕಸೀರ್ ವಿವರಿಸಿರುವುದು ನಮಗೆ ಕಾಣಬಹುದಾಗಿದೆ. ನಾನು ಮುನ್ನುಡಿಯಾಗಿ ಹೇಳಬಯಸುತ್ತಾ ಇದ್ದೇನೆ, ಹೆಸರುಗಳನ್ನು ಹೇಳಿದೆ. ಹಲವು ಚರಿತ್ರೆಗಳನ್ನು ವಿವರಿಸುವಾಗ ಹೆಸರುಗಳನ್ನು ಕುರ್ಆನ್ ಪ್ರಸ್ತಾವನೆ ಮಾಡಲಿಲ್ಲ. ಕಾರಣ, ಹೆಸರು ಹೇಳುವುದರಲ್ಲೆಲ್ಲ ಮುಖ್ಯ ವಿಚಾರವಿರುವುದು, ಬದಲಾಗಿ ಕುರ್ಆನ್ ಹೇಳುವಂತಹ ಚರಿತ್ರೆ, ಅದು ನೀಡುವಂತಹ ನೀತಿ ಪಾಠ, ಅದರಲ್ಲಾಗಿದೆ ಮುಖ್ಯವಾದ ವಿಚಾರ ಇರುವುದು ಎಂಬ ಸಂದೇಶವನ್ನಾಗಿದೆ ಪವಿತ್ರವಾದ ಕುರ್ಆನ್ ನಮ್ಮೊಂದಿಗೆ ಹೇಳುತ್ತಾ ಇರುವುದು. ಅಸ್ಹಾಬುಲ್ ಕಹಫಿನ ಚರಿತ್ರೆ ಎಲ್ಲಿದೆ? ಅಸ್ಹಾಬುಲ್ ಕಹಫಿನ ಚರಿತ್ರೆಯನ್ನು ಕುರ್ಆನ್ ವಿವರಿಸಿದೆ, ಆದರೆ ಊರು ಯಾವುದು, ನಾಡು ಯಾವುದು ಎಂಬುದನ್ನೇನು ವಿವರಿಸಿಲ್ಲ. ಆದ್ದರಿಂದಲೇ ಊರು ತಿಳಿಯುವುದಕ್ಕೆ ಅಷ್ಟೇನು ದೊಡ್ಡ ಪ್ರಸಕ್ತಿ ಇಲ್ಲ ಎಂಬುದನ್ನು ಮುನ್ನುಡಿಯಾಗಿ ನಾನು ಹೇಳುತ್ತಾ ಇದ್ದೇನೆ. ಒಂದು ಊರಿಗೆ ಅಲ್ಲಾಹನು ಎರಡು ಪ್ರವಾದಿಗಳನ್ನು ಕಳುಹಿಸುತ್ತಾನೆ. ಆ ಎರಡು ಪ್ರವಾದಿಗಳು ಆ ಊರಿಗೆ ಆಗಮಿಸಿ ಅಲ್ಲಿ ತಮ್ಮ ಧರ್ಮ ಪ್ರಬೋಧೆಯನ್ನು ಪ್ರಾರಂಭಿಸಲು ಇಳಿದು ಬಿಡುತ್ತಾರೆ. ಆವಾಗ ಅವರಿಗೆ ಪ್ರಥಮವಾಗಿ ಒಬ್ಬ ವ್ಯಕ್ತಿಯನ್ನು ಕಾಣಲು ಸಾಧ್ಯವಾಗುತ್ತದೆ. ಆ ವ್ಯಕ್ತಿಯ ಹೆಸರಾಗಿದೆ ಅಲ್ ಹಬೀಬ್ ನಜಾರ್ ಎಂಬಂತಹ ಹೆಸರು. ಅಲ್ ಹಬೀಬ್ ನಜಾರ್ ಬಹುಶಃ ನಿಮಗೆ ಪರಿಚಯ ಇರಬಹುದು. ಸಾಹಿಬು ಯಾಸೀನ್ ಎಂದಾಗಿದೆ ಅವರ ಕುರಿತಾಗಿ ಹದೀಸಲ್ಲಿ ಇರುವುದು. ಸೂರಾ ಯಾಸೀನ್ನ ಕಥಾಪುರುಷ ಎಂದಾಗಿದೆ ಅಲ್ ಹಬೀಬ್ ನಜಾರ್ ಅವರಿಗೆ ನೀಡಲ್ಪಟ್ಟಂತಹ ಬಿರುದು. ಆ ಹಬೀಬ್ ನಜಾರ್ ಅವರನ್ನು ಈ ಎರಡು ಪ್ರವಾದಿಗಳು ಕಾಣುತ್ತಾರೆ. ಕಂಡಂತಹ ವೇಳೆ ಅವರು ಹೊಸಬರಾದ ಈ ಎರಡು ವ್ಯಕ್ತಿಗಳೊಂದಿಗೆ ಪ್ರಶ್ನಿಸುತ್ತಾರೆ, ನೀವು ಎಲ್ಲಿಂದ ಬಂದೀರಿ, ನಿಮ್ಮ ಉದ್ದೇಶವೇನು, ನಿಮ್ಮ ಗುರಿಯೇನು? ಅವರು ಹಬೀಬ್ ನಜಾರ್ ಅವರೊಂದಿಗೆ ಉತ್ತರಿಸುತ್ತಾರೆ, ನಾವು ಇಲ್ಲಿಗೆ ಬಂದಿರುವ ಉದ್ದೇಶ ನದುಊಕುಂ ಮಿನ್ ಇಬಾದತಿಲ್ ಔಸಾನ್ ಇಲಾ ಇಬಾದತಿರ್ ರಹಮಾನ್, ರಹಮಾನ್ ಆದ ಅಲ್ಲಾಹನ ಆರಾಧನೆಯ ಕಡೆಗೆ ನಿಮ್ಮನ್ನು ಆಹ್ವಾನಿಸುವ ಸಲುವಾಗಿ ನಾವು ಬಂದಿದ್ದೇವೆ. ಆ ವೇಳೆ ಹಬೀಬ್ ನಜಾರ್ ಪ್ರಶ್ನಿಸುತ್ತಾರೆ, ಅಮಅಕುಮ ಆಯಾ, ನೀವು ಸತ್ಯ ಪ್ರವಾದಿಗಳು ಎಂದು ನಿಮ್ಮ ಕುರಿತಾಗಿ ವಿವರಿಸುತ್ತಾ ಇದ್ದೀರಿ, ಪರಿಚಯಿಸುತ್ತಾ ಇದ್ದೀರಿ, ನಿಮಗೆ ಏನಾದರೊಂದು ಪುರಾವೆ ಉಂಟೋ, ಆಧಾರ ಉಂಟೋ, ಏನಾದರೂ ಪವಾಡ ತೋರಿಸಲಿಕ್ಕೆ ಸಾಧ್ಯವೇ ಎಂದು ಪ್ರಶ್ನಿಸಿದಾಗ ಅವರೇ ಹೇಳುತ್ತಾರೆ, ನಅಂ, ಖಂಡಿತವಾಗಿಯೂ, ನಶ್ವಿಲ್ ಮರೀದ ವನುಬ್ರಿಯುಲ್ ಅಕ್ಮಹ ವಲ್ ಅಬ್ರಸ್, ನಾವು ರೋಗಿಗಳನ್ನು ಗುಣಪಡಿಸುತ್ತೇವೆ. ಅದೇ ರೀತಿ ಕುಷ್ಠ ರೋಗಿಗಳು, ಪಾಂಡು ರೋಗಿಗಳು, ಅವರಿಗೂ ಕೂಡ ನಾವು ಆಧ್ಯಾತ್ಮಿಕವಾದ ಚಿಕಿತ್ಸೆಯನ್ನು ಕೊಡುತ್ತೇವೆ. ಈ ರೀತಿ ಉತ್ತರಿಸಿದಾಗ ಹಬೀಬ್ ನಜ್ಜಾರ್ ಹೇಳುತ್ತಾರೆ, ಹಾಗಾದರೆ ನೀವು ನನ್ನ ಮಗನನ್ನು ಗುಣಪಡಿಸುತ್ತೀರೋ? ಆ ವೇಳೆ ಅವರು ಹೇಳುತ್ತಾರೆ, ಖಂಡಿತವಾಗಿಯೂ ನಿಮ್ಮ ಮಗನನ್ನು ಕೂಡ ನಾವು ಗುಣಪಡಿಸುತ್ತೇವೆ. ಆ ವೇಳೆ ಹಬೀಬ್ ನಜ್ಜಾರ್ ಹೇಳುತ್ತಾರೆ, ನನ್ನ ಮಗ ಹಾಸಿಗೆಯಲ್ಲೇ ದಿನವನ್ನು ಕಳೆಯುತ್ತಾ ಇದ್ದಾನೆ, ಅವನಿಗೆ ಹಾಸಿಗೆಯಿಂದ ಎದ್ದೇಳಲಿಕ್ಕೂ ಕೂಡ ಸಾಧ್ಯವಿಲ್ಲ. ಆ ಮಗುವಿನ ಬಳಿಗೆ ಇವರಿಬ್ಬರೂ ಕೂಡ ತೆರಳಿ ಆ ಮಗುವನ್ನು ಸವರಿಕೊಂಡು ಕುಂ ಬಿಇದ್ನಿಲ್ಲಾ, ಅಲ್ಲಾಹನ ಅನುಮತಿಯ ಮೂಲಕ ಓ ಮಗು ನೀನು ಎದ್ದೇಳು ಎಂದು ಕರೆದಾಗ ಆ ಮಗು ಆರೋಗ್ಯಪೂರ್ಣ ವ್ಯಕ್ತಿಯಾಗಿ, ಯಾವುದೇ ಸಮಸ್ಯೆ ಇಲ್ಲದಂತಹ ವ್ಯಕ್ತಿಯಾಗಿ ಎದ್ದು ಬಿಡುತ್ತಾನೆ. ಅವರಿಗೆ ಆಶ್ಚರ್ಯವಾಯಿತು, ಅವರಿಗೆ ಖುಷಿಯಾಯಿತು, ಅವರಿಗೆ ಅವರ ಮಗನ ಕುರಿತಾಗಿದ್ದಂತಹ ನಿರಾಶೆ ಅದು ಇಲ್ಲವಾಯಿತು. ಬಹಳ ಸಂತೋಷದಿಂದ ಶಹಾದಾ ಕಲಿಮವನ್ನು ಉಚ್ಚರಿಸಿ ಅವರು ಆ ಇಬ್ಬರು ಪ್ರವಾದಿಗಳನ್ನು ನಂಬುತ್ತಾರೆ, ಅವರಲ್ಲಿ ವಿಶ್ವಾಸವನ್ನು ತಾಳುತ್ತಾರೆ, ಅಲ್ಲಾಹನ ಧರ್ಮದೆಡೆಗೆ ಹಾದು ಬರುತ್ತಾರೆ. ಅವರು ಪ್ರಪ್ರಥಮ ಮುಸಲ್ಮಾನ್ ವ್ಯಕ್ತಿಯಾಗಿ ಮಾರ್ಪಡುತ್ತಾರೆ. ಅಲ್ಲಿಂದ ಪ್ರವಾದಿಗಳು ನಾಡಿನ ಮುಖ್ಯ ಭಾಗಕ್ಕೆ ತೆರಳಲು ಅಣಿಯಾಗುತ್ತಾರೆ. ಆ ವೇಳೆ ವಿಶ್ವಾಸ ತಾಳಿದಂತಹ ಹಬೀಬ್ ನಜ್ಜಾರ್ ಅವರೊಂದಿಗೆ ಒಂದು ಉಪದೇಶವನ್ನು ಹೇಳುತ್ತಾರೆ, ನೀವು ನನ್ನ ಊರಿನವರ ಬಳಿಗೆ ತೆರಳುವಾಗ ನೀವು ಜಾಗರೂಕತೆಯಿಂದ ವರ್ತಿಸಬೇಕು. ಅವರೆಲ್ಲರೂ ಕೂಡ ಬಹುದೈವಾರಾಧಕರು, ಅವರು ನಿಮ್ಮನ್ನು ತಕ್ಷಣವೇ ಅಂಗೀಕರಿಸಬೇಕೆಂದಿಲ್ಲ, ನಿಮ್ಮನ್ನು ನಂಬಬೇಕೆಂದಿಲ್ಲ. ಆದ್ದರಿಂದ ನೀವು ಜಾಗರೂಕತೆಯಿಂದ ಹೆಜ್ಜೆಯನ್ನು ಇಡಿರಿ ಎಂದು ಹಬೀಬ್ ನಜ್ಜಾರ್ ಉಪದೇಶವನ್ನು ಕೊಟ್ಟು ಅವರನ್ನು ಬೀಳ್ಕೊಡುತ್ತಾರೆ. ಆ ಎರಡು ಪ್ರವಾದಿಗಳು ಊರವರ ಬಳಿಗೆ ಬಂದು ತಮ್ಮ ಅದ್ಭುತ ಸಿದ್ಧಿಯನ್ನು, ಪವಾಡಗಳನ್ನು ತೋರಿಸಲು ಪ್ರಾರಂಭಿಸುತ್ತಾರೆ. ಅಲ್ಲಿರುವಂತಹ ರೋಗಿಗಳಿಗೆ ಅತ್ಯದ್ಭುತವಾದ ಆಧ್ಯಾತ್ಮಿಕ ಚಿಕಿತ್ಸೆಯನ್ನು ಕೊಟ್ಟು ಅವರನ್ನು ಗುಣಪಡಿಸಲು ಆರಂಭಿಸುತ್ತಾರೆ. ಜನರು ಅವರ ಬಳಿಗೆ ತಂಡೋಪತಂಡವಾಗಿ ಆಗಮಿಸುವಂತಹ ವೇಳೆಯಲ್ಲಿ ಆ ಊರನ್ನು ಆಳುತ್ತಿದ್ದಂತಹ ಊರಿನ ಅರಸನಿಗೆ ಈ ವಿಚಾರ ಗೊತ್ತಾಯಿತು. ಇಬ್ಬರು ವ್ಯಕ್ತಿಗಳು ನಮ್ಮ ಊರಿಗೆ ಆಗಮಿಸಿ ಜನರಿಗೆ ಬೇಕಾದ ಚಿಕಿತ್ಸೆಯನ್ನು ಕೊಡುತ್ತಾ ಇದ್ದಾರೆ, ಗುಣಪಡಿಸುತ್ತಾ ಇದ್ದಾರೆ ಎಂಬಂತಹ ಮಾಹಿತಿ ಅರಸನಿಗೆ ತಿಳಿದಾಗ ಅರಸನು ಇಬ್ಬರನ್ನು ಕೂಡ ತನ್ನ ಬಳಿಗೆ ಕರೆಸುತ್ತಾನೆ, ಆಹ್ವಾನಿಸುತ್ತಾನೆ. ಅವರಿಬ್ಬರೂ ಕೂಡ ಆ ಅರಸನ ಬಳಿಗೆ ಬಂದ್ಬಿಡುತ್ತಾರೆ. ಅರಸನು ಅವರಿಬ್ಬರೊಂದಿಗೆ ಕೂಡ ಪ್ರಶ್ನೆಯನ್ನು ಕೇಳುತ್ತಾರೆ, ನೀವು ಯಾವ ಕಾರಣಕ್ಕಾಗಿ ಇಲ್ಲಿ ಬಂದಿದ್ದೀರಿ, ನಿಮ್ಮ ಗುರಿಯೇನು, ಉದ್ದೇಶವೇನು? ಆ ವೇಳೆ ಇಬ್ಬರು ಕೂಡ ಧೈರ್ಯದಿಂದ ಹೇಳುತ್ತಾರೆ, ನಾವು ಅಲ್ಲಾಹನ ಆರಾಧನೆಯ ಕಡೆಗೆ ಜನರನ್ನು ಆಹ್ವಾನಿಸುವ ಸಲುವಾಗಿ ಬಂದಿದ್ದೇವೆ. ನಮ್ಮ ಉದ್ದೇಶ ಅಲ್ಲಾಹನ ಧರ್ಮದ ಕಡೆಗೆ ಜನರನ್ನು ಕರೆಯುವುದು, ಪ್ರಬೋಧನೆಯನ್ನು ಮಾಡುವುದು. ಆ ವೇಳೆ ಆ ಅರಸನು ಅವರೊಂದಿಗೆ ಪ್ರಶ್ನಿಸುತ್ತಾನೆ, ಹಲ್ಲನ ಇಲಾಹುನ್ ದೂನ ಆಲಿಹತಿನ, ನಮಗೆ ಈಗಾಗಲೇ ಇರುವಂತಹ ದೇವರುಗಳು, ಆ ದೇವರುಗಳನ್ನು ಹೊರತುಪಡಿಸಿ ಒಬ್ಬ ಬೇರೆಯೊಬ್ಬ ದೇವ ಇದ್ದಾನೆಯೋ ಎಂದು ಪ್ರಶ್ನಿಸಿದಾಗ ಅವರಿಬ್ಬರು ಕೂಡ ಹೇಳುತ್ತಾರೆ, ನಅಂ, ಖಂಡಿತವಾಗಿಯೂ, ಅಲ್ಲದಿ ಔಜದಕ ವ ಆಲಿಹತಕ, ನಿನ್ನನ್ನು ನಿನ್ನ ದೇವರುಗಳನ್ನು ಎಲ್ಲರನ್ನು ಕೂಡ ಸೃಷ್ಟಿಸಿದಂತಹ ಅಲ್ಲಾಹನಾಗಿದ್ದಾನೆ, ನೈಜ ದೇವರು ಎಂಬ ರೀತಿಯಲ್ಲಿ ಹೇಳಿದಂತಹ ವೇಳೆಯಲ್ಲಿ ಅವರಿಬ್ಬರನ್ನು ಕೂಡ ಆ ಅರಸನು ನಂತರ ನಿಮ್ಮ ಬಳಿ ಏನಾದರೂ ಒಂದು ಪುರಾವೆ ಉಂಟೋ, ಆಧಾರ ಉಂಟೋ, ಪವಾಡವನ್ನು ತೋರಿಸುತ್ತೀರೋ ಎಂಬ ಯಾವುದೇ ಒಂದು ಪ್ರಶ್ನೆಯನ್ನು ಕೂಡ ಕೇಳದೆ ಅವರಿಬ್ಬರನ್ನು ಕೂಡ ಅರೆಸ್ಟ್ ಮಾಡಿ ಬಿಡುತ್ತಾನೆ, ಬಂಧಿಸಿ ಬಿಡುತ್ತಾನೆ. ಚರಿತ್ರೆಯಲ್ಲಿ ಕಾಣುತ್ತದೆ, ಅವರಿಬ್ಬರು ಕೂಡ ನೂರು ಪೆಟ್ಟನ್ನು ಕೂಡ ಅರಸ ಕೊಟ್ಬಿಟ್ಟು ಅವರನ್ನು ಶಿಕ್ಷಿಸಿದ ಬಳಿಕ ಅವರಿಬ್ಬರನ್ನು ಕೂಡ ಜೈಲಿಗೆ ಹಾಕಿಬಿಡುತ್ತಾನೆ, ಜೈಲಿಗೆ ತಳ್ಳಿಬಿಡುತ್ತಾನೆ. ಒಂದು ಊರನ್ನೇ ಬದಲಾವಣೆ ಮಾಡಬೇಕು ಎಂಬ ಉದ್ದೇಶವನ್ನಿಟ್ಟುಕೊಂಡು ಆಗಮಿಸಿದಂತಹ ಎರಡು ಪ್ರಬೋಧಕರು, ಅವರ ಬಳಿ ಸಾಕಷ್ಟು ಪುರಾವೆಗಳಿತ್ತು, ಆಧಾರಗಳಿತ್ತು ಅವರು ಪ್ರವಾದಿಗಳು ಎಂಬುದನ್ನು ಸಾಬೀತುಪಡಿಸಲು. ಆದರೆ ಅವರೆಲ್ಲರೂ ಕೂಡ ಅಸತ್ಯದಲ್ಲಿ ಮುಳುಗಿ ಹೋಗಿದ್ದ ಕಾರಣದಿಂದಾಗಿ ಅವರು ಇವರನ್ನು ಸ್ವೀಕರಿಸಲಿಲ್ಲ, ಅಂಗೀಕರಿಸಲಿಲ್ಲ. ಅವರಲ್ಲಿ ವಿರೋಧವನ್ನು ತೋರ್ಪಡಿಸಿದರು. ಇಬ್ಬರನ್ನು ಕೂಡ ಜೈಲಿಗೆ ತಳ್ಳುತ್ತಾರೆ. ಆ ವೇಳೆ ಅಲ್ಲಾಹನು ಇನ್ನೊಬ್ಬ ಪ್ರವಾದಿಯನ್ನು ಕೂಡ ಆ ಊರಿಗೆ ಕಳುಹಿಸುತ್ತಾನೆ. ಫಅಜ್ಜಜ್ನಾ ಬಿಸಾಲಿಸ್ ಎಂದು ಸೂರಾ ಯಾಸೀನ್ ಹೇಳಿರುವುದು ಮೂರನೆಯ ಈ ಪ್ರವಾದಿಯ ಕುರಿತಾಗಿದೆ. ಆ ಮೂರನೆಯ ಪ್ರವಾದಿ ಬಹಳ ಜಾಗರೂಕತೆಯಿಂದ, ಬಹಳ ಹಿಕ್ಮತ್ತಿನಿಂದ ಈ ಊರಿನ ಜನರಿಗೆ ಪ್ರಬೋಧನೆಯನ್ನು ಮಾಡಬೇಕು ಎಂಬ ನಿಯತ್ತಿನಿಂದ, ಸಂಕಲ್ಪದಿಂದ ಆ ಊರಿಗೆ ಆಗಮಿಸಿ ಬಿಡುತ್ತಾರೆ. ಆ ಊರಿನ ಜನರನ್ನು ಸಮೀಪಿಸಿ ಆ ಜನರಿಗೆ ಆಧ್ಯಾತ್ಮಿಕವಾದ ಚಿಕಿತ್ಸೆಯನ್ನು ಕೊಡಲು ಕೊಡಿಸಲು ಮುಂದಾಗುತ್ತಾರೆ. ಅವರು ತನ್ನ ಚಿಕಿತ್ಸೆಯನ್ನು ಆರಂಭಿಸುತ್ತಾರೆ. ರೋಗಿಗಳನ್ನು ಆಶ್ಚರ್ಯ ರೀತಿಯಲ್ಲಿ ಅವರು ಗುಣಪಡಿಸುತ್ತಾರೆ, ಟ್ರೀಟ್ಮೆಂಟ್ ಕೊಡುತ್ತಾರೆ. ಆ ವೇಳೆ ಜನರ ಪ್ರಶ್ನೆ, ನೀವು ಯಾವ ಕಾರಣಕ್ಕಾಗಿ ಇದನ್ನು ಮಾಡುತ್ತಾ ಇದ್ದೀರಿ, ನಿಮ್ಮ ಉದ್ದೇಶವೇನು? ಆ ವೇಳೆ ಆ ಮೂರನೆಯ ಪ್ರವಾದಿ ಹೇಳುತ್ತಾರೆ, ಇದೊಂದು ಸಮಾಜ ಸೇವೆ, ಕಾರುಣ್ಯ ಕ್ರಿಯೆಯಾಗಿದೆ ನಾನು ನಡೆಸುತ್ತಾ ಇರುವುದು. ಇದೆಲ್ಲದ ಉದ್ದೇಶವೇನು ನಿಮ್ಮೊಂದಿಗೆ ಹೇಳಲಿಕ್ಕಿಲ್ಲ ಎಂದು ಹೇಳಿ ತನ್ನ ಸೇವೆಯನ್ನು ಮುಂದುವರಿಸುತ್ತಾರೆ. ಈ ವಿಚಾರ, ಈ ಮೂರನೆಯ ವ್ಯಕ್ತಿಯ ವಿಚಾರ ಅರಸನೇ ಕೂಡ ತಲುಪುತ್ತದೆ. ಅರಸನು ಈ ಮೂರನೆಯ ವ್ಯಕ್ತಿಯನ್ನು ಕರೆದುಕೊಂಡು ಪ್ರಶ್ನಿಸುತ್ತಾನೆ, ಏನು ನಿಮ್ಮ ಉದ್ದೇಶ, ನಿಮ್ಮ ಗುರಿ ಏನು? ಆ ವೇಳೆ ಆ ವ್ಯಕ್ತಿ ಹೇಳುತ್ತಾರೆ, ಮೂರನೆಯ ಪ್ರವಾದಿ ಹೇಳುತ್ತಾರೆ, ನಿಮಗೆ ಸೇವೆಯನ್ನು ಮಾಡುವುದು ಜನಸೇವೆಯಾಗಿದೆ, ಇದರ ಮೂಲಕ ನಾನು ಗುರಿ ಇಟ್ಟಿರುವುದು. ಆ ವೇಳೆ ಅರಸನು ಹೇಳುತ್ತಾನೆ, ಓಕೆ, ಹಾಗಾದರೆ ಓಕೆ, ನಿಮಗೆ ನಮ್ಮ ಊರಿಗೆ ಸ್ವಾಗತ, ನಿಮಗೆ ಬೇಕಾದರೆ ನನ್ನ ಅರಮನೆಯೇ ಕೂಡ ಬರಬಹುದು, ಅರಮನೆಯಲ್ಲಿ ನಿಮಗೆ ಬೇಕಾದ ವ್ಯವಸ್ಥೆಯನ್ನು, ಸೌಕರ್ಯವನ್ನು ನಾನು ಮಾಡಿಕೊಡುತ್ತೇನೆ. ಅದರಂತೆ ಆ ಮೂರನೆಯ ವ್ಯಕ್ತಿ ಅರಸನ ಅತಿಥಿಯಾಗಿ ಅರಸನ ಅರಮನೆಯಲ್ಲೇ ವಾಸಿಸಲು ಆರಂಭಿಸುತ್ತಾರೆ. ಹಲವು ರೋಗಿಗಳಿಗೆ ಚಿಕಿತ್ಸೆಯನ್ನು ಕೊಟ್ಟು ಅವರನ್ನು ವಿಸ್ಮಯವಾದ ರೀತಿಯಲ್ಲಿ ಗುಣಪಡಿಸುತ್ತಾರೆ. ಈ ಮೂರನೆಯ ಪ್ರವಾದಿ ವಿಚಾರ ಕೂಡ ಊರಿನಲ್ಲಿಡೀ ಮಾತಾಯಿತು. ಎಲ್ಲರೂ ಕೂಡ ತಮ್ಮ ತಮ್ಮ ರೋಗಿಗಳನ್ನು ಕರೆದುಕೊಂಡು ಬರಲಿಕ್ಕೆ ಆಗಮಿಸುತ್ತಾರೆ. ಒಂದು ದಿನ ಒಂದು ದಿನ ಈ ಅರಸನನ್ನು ಕರೆದುಕೊಂಡು ಮೂರನೆಯ ಪ್ರವಾದಿ ಮಾತನಾಡುತ್ತಾರೆ, ಅಲ್ಲ ಅರಸರೇ, ನಿಮ್ಮ ಅರಮನೆಯ ಸೆರೆಮನೆಯಲ್ಲಿ ಪರವೂರಿನ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿದ್ದೀರಿ ಎಂಬ ವಿಚಾರವನ್ನು ಕೇಳಲು ಸಾಧ್ಯವಾಯಿತು, ಇದು ನಿಜವೋ? ಆ ವೇಳೆ ಆ ಅರಸನು ಹೇಳಿಬಿಡುತ್ತಾನೆ, ಹೌದು, ಖಂಡಿತವಾಗಿಯೂ ಇಬ್ಬರು ವ್ಯಕ್ತಿಗಳು ನಿಮ್ಮಂತೆ ಅವರು ಇಲ್ಲಿ ಅದ್ಭುತಗಳನ್ನು ತೋರಿಸಿ ಜನರನ್ನು ಮಂಗ ಮಾಡುತ್ತಾ ಇದ್ದರು. ಕಡೆಯದಾಗಿ ನಾನು ಅವರಿಬ್ಬರನ್ನು ಕೂಡ ಜೈಲಿಗೆ ತಳ್ಳಿಬಿಟ್ಟಿದ್ದೇನೆ. ಆ ವೇಳೆ ಮೂರನೆಯ ಪ್ರವಾದಿ ರಾಜರೊಂದಿಗೆ ಹೇಳುತ್ತಾರೆ, ನೀವು ಅವರಿಬ್ಬರೊಂದಿಗೆ ಕೂಡ ಅವರ ಬಳಿ ಏನಾದರೂ ಅವರ ವಾದಕ್ಕೆ ಪುರಾವೆಯಾಗಿ ಆಧಾರಗಳು ಪವಾಡಗಳೇನಾದರೂ ಉಂಟೋ ಎಂದು ತಾವು ಪ್ರಶ್ನಿಸಿದ್ದೀರಾ? ಆ ವೇಳೆ ಅರಸ ಹೇಳುತ್ತಾನೆ, ಇಲ್ಲ, ಖಂಡಿತವಾಗಿಯೂ ನಾನು ಏನನ್ನು ಕೂಡ ಪ್ರಶ್ನಿಸಲಿಲ್ಲ, ಕಾರಣ ಅಷ್ಟು ಮಾತ್ರ ನನಗೆ ಕೋಪ ಬಂದಿತ್ತು. ಆ ವೇಳೆ ಈ ಮೂರನೆಯ ಪ್ರವಾದಿ ರಾಜನೊಂದಿಗೆ ಹೇಳುತ್ತಾರೆ, ಹಾಗಾದರೆ ಅರಸನೇ, ನಾವೊಂದು ಕೆಲಸ ಮಾಡೋಣ. ಅದೇನೆಂದರೆ ನೀವು ಅವರಿಬ್ಬರನ್ನು ಕೂಡ ಇಲ್ಲಿ ಕರೆಸಬೇಕು, ನೀವು ಕರೆತನ್ನಿ, ಬಳಿಕ ನಾನು ಅವರೊಂದಿಗೆ ಮಾತನಾಡುತ್ತೇನೆ. ಅವರ ಬಳಿ ಏನಾದರೂ ಪುರಾವೆ ಪವಾಡ ಇದ್ದರೆ ಅವರು ತೋರ್ಪಡಿಸಲಿ, ನನ್ನಲ್ಲೂ ಕೂಡ ಪವಾಡಗಳುಂಟು, ನನ್ನ ಪವಾಡದ ಮೂಲಕ ಅವರನ್ನು ನಾನು ಸೋಲಿಸಿಬಿಡುತ್ತೇನೆ. ಆದ್ದರಿಂದ ನಮಗೆ ಇದೊಂದು ಚಾಲೆಂಜ್ ಆಗಿದೆ, ತೆಗೆದುಕೊಂಡು ಅವರಿಬ್ಬರನ್ನು ಇಲ್ಲಿ ಕರೆಸೋಣ. ಅದರಂತೆ ಇಬ್ಬರನ್ನು ಕೂಡ ಅರಸನು ಆಹ್ವಾನಿಸುತ್ತಾನೆ, ಕರೆಸುತ್ತಾನೆ. ಈ ಇಬ್ಬರು ವ್ಯಕ್ತಿಗಳೊಂದಿಗೂ ಕೂಡ ಮೂರನೆಯ ಪ್ರವಾದಿ ಅವರು ತನ್ನ ವಿಚಾರವನ್ನು ಅರಸರಿಗೆ ತಿಳಿಸಿರಲಿಲ್ಲ. ನಾನು ಕೂಡ ಮೊದಲು ಬಂದಂತಹ ಇಬ್ಬರು ವ್ಯಕ್ತಿಗಳಂತೆ ಪ್ರವಾದಿಯಾಗಿದ್ದೇನೆ ಎಂಬ ವಿಚಾರವನ್ನು ಅವರು ಅರಸನಲ್ಲಿ ಬಹಿರಂಗಪಡಿಸಲಿಲ್ಲ. ಇಬ್ಬರನ್ನು ಕೂಡ ಅರಸ ಕರೆಸುತ್ತಾನೆ. ಆ ವೇಳೆ ಅವರಿಬ್ಬರೊಂದಿಗೂ ಈ ಮೂರನೆಯ ಪ್ರವಾದಿ ಪ್ರಶ್ನಿಸುತ್ತಾರೆ, ಮನ್ ಅರ್ಸಲಕುಮಾ ಇಲಾ ಹಾಹುನ, ನಿಮ್ಮನ್ನು ಯಾರು ಇಲ್ಲಿಗೆ ಕಳುಹಿಸಿರುವುದು? ಆ ವೇಳೆ ಇಬ್ಬರು ಕೂಡ ಹೇಳುತ್ತಾರೆ, ಅಲ್ಲಾಹುಲ್ಲದಿ ಖಲಕ ಕುಲ್ಲ ಶೈ, ಸರ್ವವನ್ನು ಕೂಡ ಸೃಷ್ಟಿಸಿದ ಅಲ್ಲಾಹನಾಗಿದ್ದಾನೆ ನಮ್ಮನ್ನು ಕಳುಹಿಸಿರುವುದು. ವಲೈಸಲಹು ಶರೀಕ್, ಅಲ್ಲಾಹನಿಗೆ ಇತರ ಪಾಲುದಾರರಿಲ್ಲ, ಇತರ ದೇವರುಗಳಿಲ್ಲ, ಅಲ್ಲಾಹನು ಒಬ್ಬನು ಮಾತ್ರ ಅವನಾಗಿದ್ದಾನೆ ನಮ್ಮಿಬ್ಬರನ್ನು ಕೂಡ ಕಳುಹಿಸಿರುವುದು ಎಂದು ಇಬ್ಬರು ಕೂಡ ಉತ್ತರ ಹೇಳಿದಾಗ, ಬಳಿಕ ಈ ಮೂರನೆಯ ಪ್ರವಾದಿ ಅವರೊಂದಿಗೆ ಏನು ಉತ್ತರವನ್ನು ಪ್ರತ್ಯುತ್ತರವನ್ನು ಕೊಟ್ಟರು ಎಂಬುದರ ಕುರಿತಾಗಿ ಇನ್ಶಾ ಅಲ್ಲಾಹ್ ಮುಂದಿನ ಭಾಗದಲ್ಲಿ ಕೇಳೋಣ. ನೀವೆಲ್ಲರೂ ಕೂಡ ಮುಂದಿನ ಭಾಗವನ್ನು ತಪ್ಪದೇ ವೀಕ್ಷಿಸಬೇಕೆಂದು ಈ ಸಂದರ್ಭದಲ್ಲಿ ನೆನಪಿಸುತ್ತಾ, ಇನ್ಶಾ ಅಲ್ಲಾಹ್ ಮುಂದಿನ ವಾರ ಇನ್ನೊಮ್ಮೆ ಸೂರಾ ಯಾಸಿನ ಅರ್ಥ ವ್ಯಾಖ್ಯಾನದೊಂದಿಗೆ ಭೇಟಿಯಾಗೋಣ. ಅಲ್ಲಾಹನು ಅನುಗ್ರಹಿಸಲಿ. ಆಮೀನ್. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು.